24-25ನೇ ಸಾಲಿನಲ್ಲಿ 10ನೇ ತರಗತಿ ಪರೀಕ್ಷೆ ಬರೆಯುವ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಅವರಿಗೆ ಪ್ರೇರಣೆ ನೀಡಬೇಕಾದ ನನ್ನೆಲ್ಲ ಆತ್ಮೀಯ ಪೋಷಕ ಬಾಂಧವರೇ, ನಾನಿಂದು ನಿಮ್ಮೆದುರಿಗೆ ತಂದಿರುವ ಚರ್ಚಿತ ಅಂಶ ಅಂದರೆ ಆನ್ಲೈನ್ ತರಗತಿಗಳಲ್ಲಿ ಕೆಲವೊಂದು ಹೇಳುವುದನ್ನು ಬಿಟ್ಟು ಹೋಗಿತ್ತು. ಹಾಗಾಗಿ ಆ ಬಿಟ್ಟು ಹೋದ ಪದಗಳನ್ನು ಇಲ್ಲಿ ತರ್ತಾ ಇದ್ದೇನೆ. ಇವಕ್ಕೆ ನಾನು ಇಟ್ಕೊಂಡು ಒಂದಿಷ್ಟು ಪ್ರಶ್ನೆಗಳು ಅಂಥೇಳಿ. ಮೊದಲನೇದಾಗಿ ಪ್ರಶ್ನೆ, ಭಾರತದಲ್ಲಿ ನೀರಾವರಿ ಅವಶ್ಯಕತೆ ಇದೆಯೇ? ನೀರಾವರಿ ಬೇಕಾ ಅಂತ ಕೇಳ್ತಾರೆ. ಅದಕ್ಕುತ್ತರ, ಭಾರತದಲ್ಲಿ ನೀರಾವರಿ ಅವಶ್ಯಕತೆ ಇದೆ. ಏಕೆಂದರೆ ನಮ್ಮ ಭಾರತದಲ್ಲಿ ನೀರಿನ ಲಭ್ಯತೆಯಲ್ಲಿ ಪ್ರದೇಶದಿಂದ ಪ್ರದೇಶಕ್ಕೆ ವ್ಯತ್ಯಾಸ ಇರುವುದರಿಂದ. ಕಾಲ ಕಾಲಕ್ಕೆ ನೀರಿನ ಲಭ್ಯತೆಯ ವ್ಯತ್ಯಾಸ ಎರಡನೇ ಅಂಶ. ಭಾರತದಲ್ಲಿ ಮಳೆ ಅನಿಶ್ಚಿತವಾಗಿದೆ, ನಿಶ್ಚಿತ ಕಾಲಕ್ಕೆ ಇಲ್ಲಿ ಮಳೆ ಬರುವುದೇ ಇಲ್ಲ. ಅಸಮಾನ ಮಳೆ ಹಂಚಿಕೆ, ಮಳೆ ನಿಯತಕಾಲಿಕ, ಕಡಿಮೆ ಮಳೆಯ ಪ್ರದೇಶದಲ್ಲಿ ನೀರಾವರಿ ಅವಶ್ಯಕ ಇದೆ. ಹಾಗಾದರೆ ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಒಂದನೇ ಅಂಶ ಭೂ ಸ್ವರೂಪ, ಎರಡನೇದು ಮಣ್ಣಿನ ಲಕ್ಷಣಗಳು, ಮೂರನೆಯದು ವಾಯುಗುಣ, ನಾಲ್ಕನೇ ಅಂಶ ಜನಸಂಖ್ಯೆ, ಐದನೇ ಅಂಶ ಭೂ ಹಿಡುವಳಿ, ಆರನೇ ಅಂಶ ಉದ್ಯೋಗ, ತಾಂತ್ರಿಕತೆ, ಮಾನವನ ಸಾಮರ್ಥ್ಯ, ನೀರಾವರಿ ಸೌಲಭ್ಯ, ಮಾರುಕಟ್ಟೆ. ಶಕ್ತಿ ಸಂಪನ್ಮೂಲಗಳ ಕೊರತೆ ನಿವಾರಣೆಯ ಬಗ್ಗೆ ಬರೆಯಿರಿ. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ ಬಳಸುವುದು, ಜಲವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯತೆ ನೀಡುವುದು, ಬದಲಿ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸುವುದು, ಅಸಾಂಪ್ರದಾಯಿಕ ಸಂಪನ್ಮೂಲ ಬಳಕೆಗೆ ಪ್ರೋತ್ಸಾಹ ನೀಡುವುದು, ನಿರುಪಯುಕ್ತ ವಸ್ತು ಬಳಸಿ ವಿದ್ಯುತ್ ಉತ್ಪಾದನೆ ಮಾಡುವುದು. ಆಗ ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ನಾವು ಮಾಡಿಕೊಳ್ಬೋದಾಗಿದೆ. ರಸ್ತೆ ಸಾರಿಗೆಯ ತೊಡಕುಗಳಾವವು? ಮಳೆಗಾಲದಲ್ಲಿ ಸಂಚಾರಕ್ಕೆ ಅನುಪಯುಕ್ತ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವವು, ವಾಹನಗಳ ದಟ್ಟಣೆ ಮತ್ತು ಅಪಘಾತಗಳಿಗೆ ಕಾರಣಗಳಾಗಿವೆ. ಮಳೆ ಪ್ರವಾಹಗಳಿಂದ ಹಾಳಾಗುತ್ತದೆ. ಹೆದ್ದಾರಿಗಳ ನಿರ್ಮಾಣ, ನಿರ್ವಹಣೆ ಅಸಮರ್ಪಕ, ರಸ್ತೆಗಳ ಬದಿಯಲ್ಲಿ ಬೇಕಾದ ಅಗತ್ಯತೆಗಳ ಕೊರತೆ.
ಪರಮಾಣು ಖನಿಜಗಳು ಯಾವುವು ಅಂತ ಕೇಳ್ಬೋದು. ಯುರೇನಿಯಂ, ಥೋರಿಯಂ, ಬೆರಿಲಿಯಂ, ಲಿಥಿಯಂ. ಸಂಪನ್ಮೂಲಗಳಲ್ಲಿ ಎಷ್ಟು ವಿಧ? ಎರಡು ವಿಧ. ಶಕ್ತಿ ಸಂಪನ್ಮೂಲಗಳು, ಅದು ಸಾಂಪ್ರದಾಯಿಕ ಸಂಪನ್ಮೂಲಗಳು, ಅಸಾಂಪ್ರದಾಯಿಕ ಸಂಪನ್ಮೂಲಗಳು. ಸಾರಿಗೆ ವಿಧಗಳು ಎಷ್ಟು? ನಾವು ನಾಲ್ಕು ಬಗೆಯ ಸಾರಿಗೆ ವಿಧಗಳನ್ನು ಮಾಡ್ಬೋದು. ರಸ್ತೆ ಸಾರಿಗೆ, ವಾಯು ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ. ರಸ್ತೆ ವಿಧಗಳು ಯಾವುವು ಅಂದರೆ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ಜಿಲ್ಲಾ ರಸ್ತೆಗಳು ಮತ್ತು ಗ್ರಾಮೀಣ ರಸ್ತೆಗಳು. ಭತ್ತ ಬೆಳೀಲಿಕ್ಕೆ ಬೇಕಾಗುವ ಉಷ್ಣಾಂಶ 25 ಡಿಗ್ರಿ ಸೆಲ್ಸಿಯಸ್ ಇರಬೇಕು. ಅದಕ್ಕೆ ವಾರ್ಷಿಕ ಮಳೆ 100-200 ಸೆಂಟಿಮೀಟರ್ ಮಳೆ ಬೇಕು. ಮೆಕ್ಕಲು ಮಣ್ಣು, ಜೇಡಿ ಮಣ್ಣು ಭತ್ತ ಬೆಳೆಗೆ ಬೇಕಾಗಿದ್ದ ಭೌಗೋಳಿಕ ಸಹಾಯಕ ಅಂಶಗಳು. ಗೋಧಿ ಬೆಳೆ ಬೆಳೆಯಲು ಬೇಕಾಗುವ ಭೌಗೋಳಿಕ ಸಹಾಯಕ ಅಂಶಗಳು ಎಂದರೆ 10ರಿಂದ 15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, 50ರಿಂದ 70 ಸೆಂಟಿಮೀಟರ್ ವಾರ್ಷಿಕ ಮಳೆ ಬೇಕು, ಮರಳು ಮಿಶ್ರಿತ ಜೇಡಿ ಮತ್ತು ಕಪ್ಪು ಮಣ್ಣು ಸೂಕ್ತ. ಕಬ್ಬು ಬೆಳೆ ಬೆಳೆಯಲು ಬೇಕಾಗುವ ಭೌಗೋಳಿಕ ಸಹಾಯಕ ಅಂಶಗಳು ಎಂದರೆ 21ರಿಂದ 26 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, 100ರಿಂದ 150 ಸೆಂಟಿಮೀಟರ್ ಮಳೆ ಬೇಕು, ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು ಈ ಬೆಳೆ ಬೆಳೆಯಲು ಸಹಾಯಕ. ಹೊಗೆ ಸೊಪ್ಪು ಬೆಳೆ ಬೆಳೆಯಲು ಬೇಕಾಗುವ ಭೌಗೋಳಿಕ ಸಹಾಯಕ ಅಂಶಗಳು ಎಂದರೆ 21 ಡಿಗ್ರಿಯಿಂದ 27 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಬೇಕು, 50 ಸೆಂಟಿಮೀಟರ್ ವಾರ್ಷಿಕ ಮಳೆ ಇರಬೇಕು, ಮರಳು ಮಿಶ್ರಿತ ಮಣ್ಣು ಇದಕ್ಕೆ ಸೂಕ್ತ. ಹತ್ತಿ ಬೆಳೆ ಬೆಳೆಯಲು ಬೇಕಾಗುವ ಸಹಾಯಕ ಅಂಶಗಳು ಎಂದರೆ 20ರಿಂದ 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ, 70ರಿಂದ 150 ಸೆಂಟಿಮೀಟರ್ ವಾರ್ಷಿಕ ಮಳೆ, ಕಪ್ಪು ಮಣ್ಣು, ಮೆಕ್ಕಲು ಮಣ್ಣು ಸೂಕ್ತ. ಚಹಾ ಬೆಳೆ ಬೆಳೆಯಲು ಬೇಕಾಗುವ ಸಹಾಯಕ ಅಂಶಗಳು ಎಂದರೆ 21 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ, 150ರಿಂದ 200 ಸೆಂಟಿಮೀಟರ್ ಮಳೆ, ಮರಳು ಮಿಶ್ರಿತ ಜೇಡಿ ಮಣ್ಣು ಇದಕ್ಕೆ ಸೂಕ್ತ. ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಯಾವುದಪ್ಪ? ಪಶ್ಚಿಮ ಬಂಗಾಳ. 20ನೇ ಶತಮಾನದ ಅದ್ಭುತ ಲೋಹ ಯಾವುದಪ್ಪ? ಅಲ್ಯೂಮಿನಿಯಂ. ಭಾರತದ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ಯಾವುದಪ್ಪ? ನಮ್ಮ ಕೋಲಾರದ ಹಟ್ಟೆ ಗಣಿ. ಭಾರತದ ಮೊದಲ ಪೆಟ್ರೋಲಿಯಂ ಪತ್ತೆಯಾದಂಥ ಸ್ಥಳ ಯಾವುದಪ್ಪ? ಅಸ್ಸಾಮಿನ ದಿಗ್ಬಾಯ್. ಭಾರತ ಅತಿ ದೊಡ್ಡ ತೈಲ ನಿಕ್ಷೇಪ ಕೇಂದ್ರ ಯಾವುದಪ್ಪ? ಬಾಂಬೆ ಹೈ.
ಇಂದು ಭಾರತದ ರಫ್ತು ಕಡಿಮೆಯಾಗಿದೆ ಏಕೆ? ಯಾಕಪ್ಪ ಅಂದರೆ ಅಬ್ರಕಾದ ಬದಲಿ ವಸ್ತುಗಳು ದೊರೆಯುತ್ತಾ ಇರುವುದರಿಂದ ರಫ್ತು ಕಡಿಮೆಯಾಗಿದೆ. ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳು ಯಾವುವು? ಸುಗ್ಗಿ ಪೂರ್ವ ತಂತ್ರಜ್ಞಾನ, ಹೆಚ್ಚು ಇಳುವರಿ ಬೀಜಗಳ ಬಳಕೆ, ರಾಸಾಯನಿಕ ಗೊಬ್ಬರಗಳ ಬಳಕೆ, ಕ್ರಿಮಿನಾಶಕಗಳ ಬಳಕೆ, ನೀರಾವರಿಯ ಬಳಕೆ. ಸುಗ್ಗಿ ನಂತರ ತಂತ್ರಜ್ಞಾನದಲ್ಲಿ ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮಾರಾಟಗಳಲ್ಲಿ ಸುಧಾರಣೆ ತರೋದ್ರಿಂದ ಹಸಿರು ಕ್ರಾಂತಿಗೆ ಪ್ರೇರಣೆ ಅಂತ ನಾವು ಹೇಳ್ಬೋದು. ಗ್ರಾಹಕರ ಹಕ್ಕುಗಳು ಯಾವುವು? ನಾವು ಮೂಲಭೂತ ಹಕ್ಕುಗಳನ್ನು ಕೇಳಿದ್ದೇವೆ. ಇಲ್ಲಿ ಗ್ರಾಹಕರ ಹಕ್ಕುಗಳು ಯಾವುವು? ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆಯ ಹಕ್ಕು, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಶೋಷಣೆ ವಿರುದ್ಧ ಪರಿಹಾರ ಕೇಳುವ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು, ವಂಚನೆ ಅಥವಾ ಮೋಸದ ವಿರುದ್ಧದ ಹಕ್ಕು. ಗ್ರಾಹಕ ನ್ಯಾಯಾಲಯಕ್ಕೆ ದೂರು ಸಲ್ಲಿಕೆ ಅಂಶಗಳು ಯಾವುವು? ಕೊಡುವ ದೂರು ಕೈ ಬರಹದಲ್ಲಿರಬೇಕು ಅಥವಾ ಬೆರಳಚ್ಚು ಮಾದರಿಯಲ್ಲಿರಬೇಕು. ದೂರು ಕೊಡುವನ ಹೆಸರು, ವಿಳಾಸ ಇರಬೇಕು. ದೂರು ಕೊಡಬೇಕಾದ ವ್ಯಾಪಾರ ಹೆಸರು ತೋರಿಸಿರಬೇಕು. ಯಾವ ವಸ್ತುವಿಂದ ಎಷ್ಟು ನಷ್ಟವಾಗಿದೆ, ಎಷ್ಟು ಮೋಸವಾಗಿದೆ ಎಂದು ಸೂಚಿಸಿರಬೇಕು. ನಷ್ಟ ಹೊಂದಿರುವ ಮೊತ್ತ ಮತ್ತು ಪರಿಹಾರದ ಮೊತ್ತವನ್ನು ಬರೆದಿರಬೇಕು. ದೂರಿಗೆ ಸಂಬಂಧಪಟ್ಟ ರಸೀತಿ ಅಥವಾ ಬಿಲ್ಲುಗಳನ್ನು ಅದಕ್ಕೆ ಲಗತ್ತಿಸಿರಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಸಾರಿ ಒತ್ತು ಪತ್ರಿಕೆ ಕೊಡೋರ ಜೊತೆಗೆ ಮುದ್ರಿತ ನಕಾಶೆಯನ್ನು ಕೊಟ್ಟಿರ್ತಾರೆ. ನಿಖರವಾದ ಸ್ಥಳದಲ್ಲಿ ಸರಿಯಾಗಿ ಗುರುತಿಸಿ ಬರೆಯೋದನ್ನು ರೂಢಿಸ್ಕೋಬೇಕು. 82 ಡಿಗ್ರಿ ಪೂರ್ವ ರೇಖಾಂಶ, ದೆಹಲಿ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು. ಇದು ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳಲ್ಲಿ ಪುಸ್ತಕದಲ್ಲಿದೆ, ಮ್ಯಾಪಲ್ಲಿ ನೋಡ್ಕೊಳ್ಳಿ. ಭಾರತ ಸಾರಿಗೆ ನದಿ ಕಣಿವೆ ಯೋಜನೆಗಳಲ್ಲಿ ಬಕ್ರಂಗಲ್, ನರ್ಮದಾ, ಕೃಷ್ಣಾ ಮೇಲ್ದಂಡೆ, ಹಿರಾಕುಡ್, ತುಂಗಭದ್ರಾ, ದಾಮೋದರ್, ಕೋಶಿ ನದಿ ಕಣಿವೆ ಯೋಜನೆ.
ಖನಿಜ ಸಂಪನ್ಮೂಲಗಳು, ಕೈಗಾರಿಕೆಗಳು ಮತ್ತು ನೈಸರ್ಗಿಕ ವಿಕೋಪಗಳು ಎರಡು ಭೂಪಟ ನೋಡ್ಕೊಳ್ಳಿ. ಭಾರತದ ಪ್ರಮುಖ ಬಂದರುಗಳನ್ನು ನೋಡ್ಕೊಳ್ಳಿ. ಪಶ್ಚಿಮ ಘಟ್ಟದ ಬಂದರುಗಳು, ಪೂರ್ವ ಘಟ್ಟದ ಬಂದರುಗಳು ಹಾಗೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ನೋಡ್ಕೊಳ್ಳಿ. ಚೆನ್ನಾಗಿ ಅಭ್ಯಾಸ ಮಾಡಿ, ಯಶಸ್ಸನ್ನು ಹೊಂದಿರಿ. ಜೈ ಕರ್ನಾಟಕ, ಜೈ ಭಾರತ್ ಮಾತೆ.